ಮೇಡಮ್.
ಹಾಂ, ಹೇಳಿ.
ನಾನು ಭವ್ಯ ಮೇಡಮ್.
ಹಾಂ, ಹೇಳಿ ಭವ್ಯ.
ಇವಾಗ ಸ್ಟೇಷನ್ ಹತ್ರ ಬರ್ತಾ ಇದ್ದೆ.
ಹ್ಞೂ, ಬಾ ಬಾ.
ಹ್ಞೂ, ನಾನು ಸ್ವಲ್ಪ ದುಡ್ಡು ಅರೇಂಜ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಬಂದಾ?
ಹ್ಞೂ ಮೇಡಮ್, ಬಂದೆ. ಹ್ಞೂ.
ಎಲ್ಲಿದ್ದೀ ಈಗ?
ಸ್ಟೇಷನ್ ಒಳಗಡೆ ಬಂದೆ, ಸರ್ನ ಕೇಳಿದೆ.
ಹ್ಞೂ.
ಹ್ಞೂ, ಯಾಕಂದರೆ
ಅಲ್ಲಿ ಅಂಬರೀಷ್ ಅಂತ ಇರ್ತಾನೆ, ಅಂಬರೀಷ್ ಅಂತ, ಒಳಗಡೆ ಹೋಗು.
ಹ್ಞೂ ಮೇಡಮ್, ಏನು ಗೊತ್ತಾ?
ಹಾಂ.
ಮಂಜು ಸರು 20 30 ಕೊಡು ಅಂದರು.
ಹ್ಞೂ.
ಅದಕ್ಕೆ ಬೇಡ, ನಾನು ನಿಮಗೆ ಕೊಟ್ಬಿಟ್ಟು ಹೋಗ್ತೀನಿ. ನಾನು ನೀವು
ಅಂದರೆ ನಾನು ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೆ.
ಹಳೆ ಬನ್ನಿ, ನೀವು ಬನ್ನಿ ಮೇಡಮ್, ಕಾಯ್ತೀನಿ.
ಬರ್ತೀಯಾ?
ಗಾಡಿ ಬೇರೆ ಇಲ್ಲ, ಆಟೋಲಿ ಬಂದೆ. ನೀವೇ ಅವ್ನಿಗೇನು ಗೊತ್ತಾಗಬಾರ್ದು ಅಂದ್ರಲ್ವಾ?
ಹ್ಞೂ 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 ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಅದಕ್ಕೆ. ಮೇಡಮ್, ನಡ್ಕೊಂಡೇ ಬರಲಾ ಅಲ್ಲಿಗೆ? ಹೋಗಲಿ?
ಒಂದು ನಿಮಿಷ ಇರು, ಅಲ್ಲಿ ಒಬ್ರು ಬರ್ತಾರೆ, ಇರು, ಒಂದು ನಿಮಿಷ ಇರು.
ಮೇಡಮ್, ಆಚೆ ಬಂದೆ ನಾನು.
ಎಲ್ಲಿ?
ರೋಡಿಂದ ಆಚೆ.
ಇಲ್ಲಿ ಪಾರ್ಕಿಂಗಲ್ಲಿ ಒಬ್ಬ ಪಾರ್ಕಿಂಗ್ ಹತ್ರ ಬಾ.
ಹ್ಞೂ ಹಾಂ, ನೀವು
ಅಲ್ಲಿ ಒಬ್ರು ಇರ್ತಾರೆ ನೋಡು, ಅಂಬರೀಷ್ ಅಂತ ಅವ್ರು.
ಒಂದು ನಿಮಿಷ ಮೇಡಮ್. ಹ್ಞೂ ಹ್ಞೂ
ಹ್ಞೂ, ಅಲ್ಲಿ ಪಾರ್ಕಿಂಗ್ ಹತ್ರ ಬಾ ಬೇಗ.
ಹ್ಞೂ.